ಮೇಲೆ ಮನುಷ್ಯನಿಗೆ ಅವಮಾನ ಅಪಮಾನ ಯಾವುದೇ ಬಂದ್ರೂ ಅದನ್ನ ಸಹಿಸಿ ಜಯಿಸಿ ಈ ಸಮಾಜದಲ್ಲಿ ಬದುಕಿ ಮುಂದೆ ಬರಬೇಕು ಸ್ವಾಮಿ.
ಕವಿತಾ, ಈ ಸಮಾಜದಲ್ಲಿ ನಮ್ಮ ನಾವಿದ್ರೆ ಸುಮ್ಮನೆ ಬಿಡುವುದಿಲ್ಲ ಜನ. ಧರ್ಮ ಸತ್ಯದಿಂದ ನಡೆಯುವ ಮನುಷ್ಯರಿಗೆ ಈ ಸಮಾಜದ ಬೆಲೆನೂ ಇಲ್ಲ, ನೆಲೆಯೂ ಇಲ್ಲ. ಬರೀ ಕರ್ಮ ಅನ್ಯಾಯ ಮಾಡುವ ತಾಯಿ ಗಂಡರಿಗೆ ಮೋಸಗಾರನನ್ನು ಮನೆ ಒಳಗಡೆ ಕರೆದುಕೊಂಡು ಹೋಗಿ ಕುರ್ಚಿಯ ಮೇಲೆ ಕುದುರಿಸಿ ಅಂತ ಲುಚ್ಚ ಮಕ್ಕಳಿಗೆ ಬೆಲೆ ಕೊಡ್ತಿದ್ದೆ ಈ ಸಮಾಜದ ಜನತೆ.
ನಿಜ ಸ್ವಾಮಿ, ನೀವು ಹೇಳುವ ಮಾತು. ಈ ಸಮಾಜದಲ್ಲಿ ಅಂತ ದುಷ್ಟನಿಗೆ ಮಾತ್ರ ಕಾಲ ಇರೋದು. ನೀವು ಮಾತ್ರ ಅಂತ ದುಷ್ಟ ದೇಸಾಯಿಗೆ ತಕ್ಕ ಪಾಠ ಕಲಿಸೋದಕ್ಕೆ ಬಂದ ನೋವುಗಳನ್ನೆಲ್ಲ ನುಂಗಿ ಮುಂದೆ ಬರ್ಬೇಕು ಅಂತ ನೀವು ಕಟ್ಟಿರುವ ಈ ಮಾಂಗಲ್ಯದ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ ಸ್ವಾಮಿ.
ಕವಿತಾ, ನಾನೊಬ್ಬರೇ ನನ್ನ ಕೈತ ಚಪ್ಪಾಳೆ ತಟ್ಟಿದ್ರೆ ಆತರ ಸದ್ದು ಯಾರೇ ಕಿವಿ ಕೇಳುವುದಿಲ್ಲ. ಆದ್ರಂತೆ ಕರ್ಮ ಮಾಡುವ ಪಾಪಿಗಳೊಂದಿಗೆ ಧರ್ಮ ಹೋರಾಟ ಮಾಡಲು ಹೋದ್ರೆ ನಾನು ಯಾವ ಗಿಡದ ತಪ್ಪಲು. ಸುಮ್ಮನೆ ನಾನಾಯ್ತು, ನನ್ನ ಸಂಸಾರವಾಯ್ತು, ತಪ್ಪಿಗರೋಣ.
ಸ್ವಾಮಿ, ನಿಮ್ಮ ನ್ಯಾಯ ನೀತಿ ಧರ್ಮಕ್ಕೆ ಧರ್ಮವಂತ ನಾನು ಯಾವತ್ತೂ ನಿಮ್ಮ ಜೊತೆ ಕೈ ಜೋಡಿಸುತ್ತೇನೆ.
ಸತಿ ಇದ್ದರೆ ನಿನ್ನಂತವಳೇ ಇರಬೇಕು. ಕೈ ಕೈ ಸೇರಿದ್ರೆ ಚಪ್ಪಾಳಿ, ಶೂರವೀರ ಒಡತಿ ಸೇರಿದರೆ ಧರ್ಮಕ್ಕೆ ಜಯ ಖಂಡಿತ.
ಸ್ವಾಮಿ, ಯಾವತ್ತಿದ್ರೂ ನಿಮ್ಮ ಸೇವೆ ಮಾಡುವ ದಾಸಿ ನಾನು ಅಂದ್ರೆ ನೀವೇ ನನ್ನ ಪಾಲಿನ ದೇವರು ಅಲ್ವೇ?
ಒಂದು ಗೀತೆ ನಾನು ಹಾಡಬಾರದೆ?
ಕವಿತಾಳಿ ಭಾಷಣ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಕವಿತಾಳಿ ಭಾಷಣ ಓ ನನ್ನ ಶಾಕುಂತಲೆ, ಕವಿತಾಳಿ ದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ.
ನಿನಗಾಗಿ ಆ ದೈವ ನಿನ್ನ ಬರೆದೆನಲ್ಲೇ, ನಿನಗಾಗಿ ಆ ದೈವ ನಿನ್ನ ಬರೆದೆನಲ್ಲೇ, ಈ ಜೀವನ ಈ ಹೃದಯ ಈ ಜೀವನ ಈ ಹೃದಯ. ಕವಿತಾಯಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ.
ಕವಿತಾ, ನಾನು ಯಾವ್ದೋ ಒಂದು ಶ್ರೀಮಂತರ ಗೋಡೌನದಲ್ಲಿ ಕೆಲಸ ಕೇಳಿ ಬರುತ್ತೇನೆ. ಎಷ್ಟು ದಿವಸದ ಮನೆಯಲ್ಲಿ ಕುಳಿತುಕೊಳ್ಳಿ? ಹಾ, ನಾನು ಬೇಗ ಹೋಗಿ ಬರ್ತೀನಿ. ನಾನು ಬಂದ ಮೇಲೆ ಶ್ರೀ ಸದ್ಗುರು ಬ್ರಹ್ಮದೇವರನ್ನ ಆರಾಧಿಸೋಣ.
ಆಗ್ಲಿ ಸ್ವಾಮಿ. ದೇವ, ಸದ್ಗುರು ದೇವ, ನನ್ನ ಪತಿಗೆ ಆದಷ್ಟು ಬೇಗ ಕೆಲಸ ಸಿಗುವಂತೆ ಅನುಗ್ರಹಿಸು ನನ್ನಪ್ಪ.
ನಿಲ್ಲು ಕವಿತಾ, ಈ ದೇಸಾಯಿ ನಿನ್ನೊಂದಿಗೆ ಪರ್ಸನಲ್ ಆಗಿ ಮಾತನಾಡುವುದಿದೆ.
ಯಾರು? ಓಹೋ, ದೇಸಾಯಿ ಅವರು. ಏನು ಮುತ್ತೈದೆ ಜೊತೆ ಪರ್ಸನಲ್ ಮಾತನಾಡ್ಬೇಕು ಅಂತ ಹೇಳ್ತಾ ಇದ್ದಾರಲ್ಲ?
ನೋಡು ಕವಿತಾ, ನೀ ಕೇಳಿದ್ರು ಹೇಳ್ತಾನು, ನೀ ಕೇಳ್ದಿಲ್ಲ ಅಂದ್ರು ನಿನಗೂ ಚೆನ್ನಾಗಿ ಪುರಾಣ ಓದಿದಂತೆ ಓದಿ ಹೇಳ್ತಾನೆ.
ಸರಿ ಬಿಡಿ, ಹಾಗಾದ್ರೆ ನೀವೇ ಹೇಳಿ.
ನೋಡು ಕವಿತಾ, ನಿನ್ನ ಗಂಡ ನಿನ್ನ ಗಂಡ ಮತ್ತು ನಿನ್ನ ನೋಡು ಕವಿತಾ, ನಿನ್ನ ಮೈದುನ ಪುಣ್ಯವಂತ ರಿಟೈರ್ಮೆಂಟ್ ಆಗುವವರೆಗೂ ಮತ್ತು ನಿನ್ನ ತಾಳಿಯ ಭಾಗ್ಯ ನೀನು ಬದುಕಿಯವರೆಗೆ ಉಳಿಯಬೇಕೆಂದರೆ ಇಂದು ನೀನು ಈ ದೇಸಾಯಿಯ ತೋರಣೆಯಲ್ಲಿ ತಪ್ಪಿಗೆ ಬಿದ್ದು ನಿನ್ನ ಜೇನುತುಪ್ಪಂತ ಸಿಹಿಯನ್ನು ನನಗೆ ನೀಡಲೇಬೇಕು.
ಏನು, ನನ್ನ ಮನೆಗೆ ಬಂದು ನನ್ನ ಜೊತೆ ಕಾಮತೃಷ ತೀರಿಸು ಅಂತ ಹೇಳ್ತಾ ಇದೆಯಲ್ಲ, ನಿನಗೆ ಎಷ್ಟು ಧೈರ್ಯನೋ ಬಂಡ?
ಪಾಂಡ ನಾನಲ್ಲ, ಪುಂಡ. ನನ್ನ ದೇಹದಲ್ಲಿ ಹರಿಯುತ್ತಿರುವ ಒಂದೊಂದು ರಕ್ತದ ಕಣಗಳು ಧೈರ್ಯವನ್ನು ಹರಿದು ಬಂದಿರ್ತವೆ. ಸೋಮನ ಚಿಂತೆ ಮಾಡದೆ ನಿನ್ನ ಶೀಲವನ್ನು ನನಗರ್ಪಿಸಬಾರಲೇ ನನ್ನ ಮದರಂಗಿ.
ಏನು, ನೀನು ಕರೆದ ತಕ್ಷಣ ಬಂದು ನಿನ್ನ ಮಗ್ಗಲಕ್ಕೆ ಮನೆಗೆ ನಿನ್ನ ತೃಷ ತೀರಿಸೋದಕ್ಕೆ ನಾನೇನು ಹಾದರದ ಹೆಣ್ಣಲ್ಲ.
ಹಾದರ ಹಾದರ ಎಂಬ ಪ್ರೀತಿಯ ಮೊದಲನೆಯ ಪದ. ನಿನ್ನನ್ನು ಕಟ್ಟಿಕೊಂಡ ಗಂಡನ ಕಿತ್ತ ನಿನ್ನನ್ನು ಮೆಚ್ಚಿ ಬಂದ ಈ ಮೆಂಡನೊಂದಿಗೆ ಹೆಕ್ಕೆ ಎತ್ತಿ ಹಾರಾಡಿ ನವಲಿನಂತೆ ಕುಣಿದಾಡಿದರೆ ಸಿಗುವುದು ಯೌವನದ ಮಜಾ.
ಏ ದೇಸಾಯಿ, ನಾಲಿಗೆಯನ್ನ ಹಿಡಿತದಲ್ಲಿಟ್ಟುಕೊಂಡು ಮಾತನಾಡು. ಬಾಯಿಗೆ ಬಂದಂತೆ ಮಾತನಾಡಿದ್ರೆ ನಿನ್ನ ನಾಲಿಗೆಯನ್ನ ಕೊಚ್ಚಿ ಹಾಕ್ಬೇಕಾಗತ್ತೆ. ಸುಮ್ಮನೆ ಹೊರಟಾಗೋ ಇಲ್ಲಿಂದ.
ಅಪರೂಪದಲ್ಲಿ ಸಿಕ್ಕಿರುವ ರಂಬೆಯನ್ನು ಬಿಟ್ಟು ಹೋಗಲು ನಾನೇನು ರಣಯಡಿ ಅಲ್ಲ. ಇವತ್ತು ನಿನ್ನ ಮೈಗೆ ಮೈ ತಿಕ್ಕಾಡಿ ನನಗೇರಿದ ಕಾಮವನ್ನು ತೀರಿಸಿಕೊಳ್ಳದಿದ್ದರೆ ನನ್ನ ವಯಸ್ಸಿಗೆ ಧಿಕ್ಕಾರ.
ಕವಿತಾ, ಉದ್ದುದ್ದ ಮಾತನಾಡದೆ ಎದ್ದೋಡಿ ಬಾ. ಈ ಕರಿನಾಗನ ಹೊತ್ತಿಗೆ ಸದ್ದಿಲ್ಲದ ಗದ್ದಿಗೆ ಏರಿ ಮೈಮನ ತಂಪು ಮಾಡಿಕೊಳ್ಳೋಣ.
ಲೋ ದೇಸಾಯಿ, ಒಂಟೆ ಹೆಣ್ಣು ಮಗಳಿಗೆ ಈ ರೀತಿ ಬಾಯಿಗೆ ಬಂದಂತೆ ಮಾತನಾಡ್ತಾ ಇದೆಯಲ್ಲ, ನಾಚಿಕೆ ಆಗೋದಿಲ್ವೇನೋ ನಿನ್ನ ಹೇಸಿ ಜನ್ಮಕ್ಕೆ?
ನಾಚಿಕೆ ನಾಚಿಕೆ ಎಂಬುದು ಪ್ರೀತಿಯ ಮೊದಲನೆಯ ಪದ. ಅಲ್ರಿ, ತಿಥಿ ತಿಥಿ ಮಾಡಿಸಿಕೊಳ್ಳುವ ಹುಚ್ಚ ನಾನಲ್ಲ, ನಿನ್ನ ಗಂಡ ಮತ್ತು ನಿನ್ನ ಮೈದುನ ಎಷ್ಟೊಂದು ಸೂರ್ಯದಾರನು ನನಗೆ ಮನ್ನಣೆ ತಿಳಿದಿದೆ. ಸುಮ್ಮನೆ ಚಿಂತೆ ಮಾಡದೆ ಒಂದು ನನ್ನ ದೇಹಕ್ಕೆ ಒಂದು ಒಪ್ಪತ್ತಿನ ಹಾಲು ಸಕ್ಕರೆಯ ಊಟ ಹಾಕುವ ಕವಿತಾ.
ಲಫಂಗ, ನಿನ್ನಂತ ಕಾಮುಕನಿಗೆ ಸೆರಗು ಹಾಸೋದಕ್ಕೆ ನಾನೇನು ಹೊಲಸು ಹೆಣ್ಣಲ್ಲ. ನಮ್ಮ ಮನೆಗೆ ಬಂದು ಬಾಯಿಗೆ ಬಂದಂತೆ ಮಾತನಾಡ್ತಾ ಇದೆಯಲ್ಲ, ನಿನ್ನನ್ನು ಇಷ್ಟೊತ್ತರೆಗೂ ಮಾತನಾಡೋದಕ್ಕೆ ಬಿಟ್ಟಿದ್ದೆ ನಿನ್ನ ಪುಣ್ಯ ಅಂದ್ಕೋ. ನಿನಗೆ ಯಾವ ರೀತಿ ಹೇಳಿದ್ರು ಬುದ್ಧಿ ಬರೋದಿಲ್ಲ. ಕೊಡ್ಲಿ ತೆಗೆದುಕೊಂಡು ನಿನ್ನನ್ನು ಕಚ್ಚಿ ಹಾಕೋದಕ್ಕೆ ನಾನೇ ದುರ್ಗಾ ಪರಮೇಶ್ವರ.
ನಾಚಿಕೆ ಶೀಲ ನಾಚಿಕೆ ಎಂಬುದು ಈ ಲೋಕದಲ್ಲಿ ನಾಂದಿಯಾಗಿದೆ. ಶೀಲ ಎಂಬುದು ನಮ್ಮಂತವರಿಗೆ ಓದಲು ಕಾದಂಬರಿಯಾಗಿದೆ. ನಾಚಿಕೆ ಪಡುತ್ತಾ ಕುಳಿತರೆ ನನ್ನ ಕಾಮದಲ್ಲಿ ಉರಿಯುತ್ತಿರುವ ದೇಹಕ್ಕೆ ಏನಾಗಬೇಕು ಹೇಳು ಕವಿತಾ, ಹೇಳು.
ಏನು ನನ್ನ ಮನೆಗೆ ಬಂದು ನನ್ನ ಗಂಡ ನನ್ನ ಮೈದನ ಇಲ್ಲ ಅಂತ ಬಾಯಿಗೆ ಬಂದಂತೆ ಮಾತನಾಡ್ತಾ ಇದೀಯ? ನನ್ನ ಮೈದನ ತೀರಾ ಬರೋದ್ರೊಳಗೆ ಇಲ್ಲಿಂದ ಹೊರಟು ಹೋಗು, ಇಲ್ಲ ಅಂದ್ರೆ ನಿನ್ನ ತಿಥಿ ಮಾಡುತ್ತಾರೆ.
ತಿಥಿ ತಿಥಿ ಮಾಡಿಸಿಕೊಳ್ಳೋ ಹುಚ್ಚ ನಾನಲ್ಲ. ಮೊನ್ನೆನೇ ತಿಳಿದ ನಿನ್ನ ಗಂಡ ಮತ್ತು ನಿನ್ನ ಮೈದುನ ಎಷ್ಟೊಂದು ಸೂರರ್ದಾರು ಅನ್ನೋದು.
ಹಲೋ
ಕಮಾನ್ ಕವಿತಾ.
ಹಲೋ. ದಣಿ, ಹೆಣ್ಣು ಬಹಳ ಬೆರಿಕೆ ಐತ್ರಿ. ಬೆದರಿಸಿದ್ರ ಬೆದರಿ ಸರಗ್ ಹಾಸ್ತಾರ್ರಿ.
ಏನು ನಮ್ಮ ಮನೆಗೆ ಬಂದು ಬಾಯಿಗೆ ಬಂದಂತೆ ಮಾತನಾಡ್ತಾ ಇದೆಯಲ್ಲ, ನಿನಗ್ ಮನೆಯಲ್ಲಿ ಯಾರು ಅಕ್ಕ ತಂಗಿಯರಿಲ್ವೇನೋ?
ಇದಾರೆ ಅದಾರೆ, ಅವರು ನಿನ್ನಂತ ರೂಪವಂತಿಯರಿಲ್ಲ.
ಲೇ ಸತ್ಯ, ಈ ಬಣ್ಣದ ಹೊರಂಗಿ ಬಾಯಿ ಮಾತಿಗೆ ರೆಕ್ಕೆ ಬಿಚ್ಚಿ ಲಗಾಟ ಇಡಲ್ಲ. ಇವಳನ್ನು ಹಿಡಿದುಕೊಂಡು ಚೆನ್ನಾಗಿ ನಾಲ್ಕು ತಳಿಸಲೆ ಆಗ ನಮ್ಮ ದಾರಿಗೆ ಬರ್ತಾಳೆ.
ಧನಿ, ಹೆಂಗೈತ್ರಿ ಪರಿವಾರ ರುಚಿ? ಅದು ಧನಿ, ನೀವು ಮನುಷ್ಯ ಬಂದ ಹೂವಿನ ಹೂವಿನ ಹಾರುವ ದುಬ್ಬಿ ಇದ್ದಂಗ ಅಂದ ಮ್ಯಾಗ ಈ ಹೂವಿಗೆ ಸುವಾಸನೆ ಸಾಕು ದನಿ.
ಅಯ್ಯೋ ಪಾಪಿ, ನನ್ನ ಜೀವನನ ಹಾಳು ಮಾಡಿಬಿಟ್ಟಿಯಲ್ಲೋ. ದೇವರಂತ ನನ್ನ ಗಂಡ ಬಂದ್ರೆ ನಾನು ಹೇಗೋ ಮಗ ತಿಳಿ ನೀರಿನಲ್ಲಿ ಉಪ್ಪು ಹಾಕಿದಂತೆ ನನ್ನ ಬಾಳನ್ನೇ ಹಾಳು ಮಾಡಿಬಿಟ್ಟಿಯಲ್ಲೋ ಕಾಮುಕ.
ನಿನ್ನಂತವನನ್ನ ನನ್ನ ಮೈದುನ ನನ್ನ ಗಂಡ ಬಂದ್ರೆ ಸುಮ್ಮನೆ ಬಿಡ್ತಾರೆ ಅಂತ ತಿಳಿದುಕೊಂಡಿದೀಯಾ? ನಿನ್ನನ್ನ ತುಂಡು ತುಂಡಾಗಿ ಕತ್ತರಿಸಿ ಸಮಾಧಿ ಕಟ್ತಾರೆ, ಸಮಾಧಿ ಕಟ್ತಾರೆ.
ದಣಿ ಹಿಂದ್ಗಡೆ ನೋಡ್ರಿ. ದಣಿ ಇನ್ ಮುಂದೇನ್ರಿ? ದಣಿಯಾರ, ದಣಿ ದಣಿಯಾರ, ಮನುಷ್ಯ ಬಂದ ಹೂವಿಗೆ ಹಾರ ಸಾಕ ಅಂದ ಮ್ಯಾಗ ಈ ಹೂವಿಗೆ ಸುವಾಸನೆ ಸಾಕು ದಣಿ.
ಹೌದು ಸತ್ಯ, ನೀ ಹೇಳುವ ಮಾತು ಕರೆಕ್ಟ್ ಆಗಿದೆ. ಹಾಗಾದರೆ ನಾನು ಇನ್ನು ಬರಲಿ. ಇಂದಿನಿಂದ ನೀನು ಈ ದೇಸಾಯಿ ಮೂಸಿ ನೋಡಿ ಮಸ ಈ ದೇಸಾಯಿ ಮೂಸಿ ನೋಡಿ ಬಿಟ್ಟ ಮಸಣದ ಹೂವು ಇದ್ದಂತೆ.
ದಣಿಯಾರ ಹಿಂದ್ಗಡೆ ನೋಡ್ರಿ.
ಎಲ್ಲ ಬಿದ್ದಾಡಿ ಲೇ ಸತ್ಯ, ತಾ ಕೊಡಲಿ ಕಡಿದು ಹಾಕುತ್ತೇನೆ ಈ ರಂಡೆಯ ರುಂಡವನ್ನು.
ದಣಿಯಾರ ಇನ್ ಮುಂದೇನ್ರಿ?
ಲೇ ಸತ್ಯ, ನಿಂದ
ದಣಿಯಾರ ಮುಂದೇನ್ ಮಾಡ್ಬೇಕ?
ಲೇ ಸತ್ಯ, ಮುಂದೇನು ಮಾಡ್ಬೇಕನ್ನೋದು ಈ ಚಾಣಕ್ಯ ದೇಸಾಯಿಗೆ ಚೆನ್ನಾಗಿ ಗೊತ್ತದೆ. ಹಲೋ ಇನ್ಸ್ಪೆಕ್ಟರಾ, ನಾನು ದೇಶಾವರ ಆಳುಮಗ ಸತ್ಯ ಮಾತನಾಡುವುದು. ಇಲ್ಲಿ ಬಡಗುಣವಂತನು ಅವನ ಹೆಂಡತಿಯ ಶೀಲದ ಮೇಲೆ ಅನುಮಾನ ಪಟ್ಟು ಅವಳನ್ನು ಅವೇ ಅವನೇ ಕೊಲೆ ಮಾಡಿದ್ದಾನೆ. ನೀವು ಬೇಗ ಬನ್ನಿ ಸರ್.
ದಣಿಯಾರ ಆ ಪೊಲೀಸರ ಮುಂದೆ ನಾನು ಯಾಕೆ ನನ್ನ ಯಾಕೆ ಹೆಸರು?
ಈ ದೇಸಾಯ ತಲೆ ಅಂದ್ರೆ ಪುಂಡಿ ಪಲ್ಯ ಅಂತ ತಿಳಿತೇನಲ್ಲಿ. ಒಂದೇ ಕಲ್ಲಿನಲ್ಲಿ ಮೂರು ಎಕ್ಕೆಯನ್ನು ನೆಲಕ್ಕೆ ಕರೆಯುವುದೇ. ಗುಣವಂತನಿಗೆ ಪುಣ್ಯವಂತನಿಗೆ ಆದರದ ಪಟ್ಟ ಕಟ್ಟಿಸಿದೆ, ಗುಣವಂತನಿಗೆ ಜೈಲಿನ ಶಿಕ್ಷೆ, ಇನ್ನು ಈ ಗರ್ತಿ ಗಂಗಾವಿಗೆ ನರಕದ ದಾರಿ. ಒಂದೇ ಕಲ್ಲಿನಲ್ಲಿ ಮೂರು ಅಕ್ಕಿಯನ್ನು ನೆಲಕ್ಕೆ ಕಡೆಯುವುದು. ನಡೆ ಹೋಗೋಣ.
ಕವಿತಾ, ಕವಿತಾ, ಒಳಗಡೆ ಏನೇ ಮಾಡ್ತೀವಿ? ಎಲ್ಲಿ ಹೋಗಿರಬೇಕು ನನ್ನ ಬಂಗಾರದ ಗಿಣಿ? ಕವಿತಾ, ಅಯ್ಯೋ ಕವಿತಾ, ಕವಿತಾ, ಅಯ್ಯೋ ಅಯ್ಯೋ ವಿಧಿಯೇ, ಅಯ್ಯೋ ಶ್ರೀ ಸದ್ಗುರು ಬ್ರಹ್ಮದೇವರೇ, ನಾವು ಮುಚ್ಚಂತ ಗಂಡ ಹೆಂಡತಿಯರು ಜೊತೆ ಜೊತೆಯಾಗಿದ್ದದ್ದು ನಿನಗೆ ಸರಿ ಕಾಣಲಿಲ್ಲವೇ?
ಹಗಲು ಇರುಳು
ಕವಿತಾ,
ಉಸಿರವಾರ
ಕವಿತೆಯೇ.
ಒಡಲನ್ನು ಬಿಟ್ಟು ಕವಿತಾ, ಯಾರು ಕರೆದು ಹಾಕಿರಬೇಕು ನನ್ನ ಕವಿತಾ ಅನ್ನು? ಕವಿತಾ, ಕವಿತಾ, ಯಾರು ಕರೆದು ಹಾಕಿರ್ಬೇಕು ನನ್ನ ಕವಿತಾ ಅನ್ನು? ಹಾ, ಇದೆಲ್ಲ ದೇಸಾಯಿ ಕುತಂತ್ರ ಇರಬೇಕು. ಲೇ ಬೂರು ಬಿಟ್ಟ ಮಾಂಗಿಡ ದೇಸಾಯಿ, ನನ್ನ ಮೇಲೆ ಸೇಡಿಗಾಗಿ ನನ್ನ ಬಾಲ್ಯ ಕಣ್ಣಾಗಿದ್ದ ನನ್ನ ದರಬಿದ್ದ ಇವತ್ತು ನಮ್ಮ ಬಳತಿಕೊಂಡೆ ಮನ ಬರುತ್ತೇನೆ ದೇಸಾಯಿ, ಬರುತ್ತೇನೆ. ಇದೇ ಕೊಂಡಿಯನ್ನು ತೆಗೆದುಕೊಂಡು ಬಂದು ನಿನ್ನ ಪಾಪದ ರುಂಡವನ್ನು ಕತ್ತರಿಸಿಕೊಂಡು ಬಂದು ನನ್ನ ರಾಣಿ ಪಕ್ಕದಲ್ಲಿ ಇಡುತ್ತೇನೆ. ಅಲ್ಲಿವರೆಗೂ ನನ್ನ ಹೆಂಡತಿಯ ಶವ ಸಂಸ್ಕಾರ ಮಾಡುವುದಿಲ್ಲ. ಕವಿತಾ,
Gunavanta, you are under arrest.
ಯಾವ ಕಾರಣಕ್ಕೆ ಇನ್ಸ್ಪೆಕ್ಟರ್, ಯಾವ ಕಾರಣಕ್ಕಾಗಿ?
ನಿನ್ನ ಹೆಂಡತಿಯನ್ನು ನಿನ್ನ ಹೆಂಡತಿಯನ್ನು ನೀನೇ ಕೊಲೆ ಮಾಡಿದಿ ಎಂದು ನಮಗ ಇನ್ಫಾರ್ಮೇಶನ್ ಬಂದಿದೆ. ಅದೇ ಕಾರಣಕ್ಕಾಗಿ ನಿನ್ನ ಅರೆಸ್ಟ್ ಮಾಡಲು ಬಂದಿರುವೆ.
ಸಾಹೇಬ್ರೇ, ಸಾಹೇಬ್ರೇ, ನನ್ನ ಹೆಂಡತಿಯನ್ನು ನಾನೇ ಕೊಲೆ ಮಾಡಿದೆ ಎಂದು ನಿಮಗೆ ತಿಳಿಸಿದವರು ಯಾರು ಸಾಹೇಬ್ರೇ? ನಿಮಗೆ ತಿಳಿಸಿದವರು ಯಾರು?
ನೋಡು ನೋಡು ಗುಣವಂತ, ನೀನೇ ಕೊಲೆ ಮಾಡಿ ದೇಸಾಯಿ ಆಳ್ಮಗ ಸತ್ಯವನ್ನು ಫೋನ್ ಮಾಡಿದ್ದಾನೆ. ಅಷ್ಟೇ ಅಲ್ಲ, ಅಷ್ಟೇ ಅಲ್ಲ, ನೀನೇ ನಿನ್ನ ಕೈಯಾರನ ನೀನೆ ಕೊಲೆ ಮಾಡಿದಿ ಎಂದು ಅವನು ನನಗೆ ಫೋನ್ ಮಾಡಿದ್ದಾನೆ. ಅದೇ ಕಾರಣಕ್ಕಾಗಿ ನಿನ್ನ ಅರೆಸ್ಟ್ ಮಾಡಲು ಬಂದಿರುವಿ.
ಎಂತ ವಿಚಿತ್ರ ವಿಚಿತ್ರ ಕಲಿಯುಗ ಇದು. ಸುಳ್ಳನ್ನೇ ಸತ್ಯ ಮಾಡಿ ಸತ್ಯಕ್ಕೆ ಶಿಕ್ಷೆ ಕೊಡ್ತಿದೆಯಲ್ಲ ಈ ನಿಮ್ಮ ಕಾನೂನು. ಇನ್ಸ್ಪೆಕ್ಟರ್, ಒಬ್ಬ ಸುಳ್ಳ ಸರ್ದಾರ ಹಣದ ರಾಶಿಗೆ ಬೆರಗಾಗಿ ಸತ್ಯ ಧರ್ಮ ಅಸತ್ಯ ಅಧರ್ಮ ಎಂಬ ಕಟ್ಟಿಗೆ ರಾಶಿ ಮಾಡಿ ಮೋಸ ಎಂಬ ಸೀಮೆಣ್ಣೆ ಸುರಿದು ಅನ್ಯಾಯ ಬೆಂಕಿ ಕಟ್ಟಿಂದ ಸತ್ಯ ಧರ್ಮವನ್ನು ಶವದಂತೆ ಸುಟ್ಟಾಕೋತೀರಲ್ಲ, ನೀವೇನು ಕಾನೂನಿನ ಶಿಕ್ಷಕರು ಇಲ್ಲ ಭಿಕ್ಷಕರು? ಶ್ರೀಮಂತರು ಕೂಡ ಹಣದ ರಾಶಿಗೆ ಕೈ ಚಾಚುತ್ತೀರಿ.
Stop your mouth. ಗುಣವಂತ, ಸರ್ಕಾರದ ಕೆಲಸವನ್ನು ದೇವರ ಕೆಲಸ ಎಂದು ತಿಳಿದು ಸತ್ಯ ಧರ್ಮ ನ್ಯಾಯವೆಂದು ಸತ್ಯ ನ್ಯಾಯದಿಂದ ನಡೆಯುವ ನಡೆಯುವ ಇನ್ಸ್ಪೆಕ್ಟರ್ ನಾನು. ನನ್ನ ಮೇಲಿನ ಅಧಿಕಾರಿಯನ್ನು ನಿನ್ನ ಅರೆಸ್ಟ್ ಅರೆಸ್ಟ್ ಮಾಡಿಕೊಂಡು ಬಾ ಅಂತ ತಿಳಿ ಹೇಳಿ ಕಳಿಸಿದ್ದಾರೆ. ನನ್ನ ಕರ್ತವ್ಯವನ್ನು ನಾನು ಮಾಡಲೇಬೇಕು.
ಕರ್ತವ್ಯ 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 ಏನಿದೆ ಈ ನಿಮ್ಮ ಕಾನೂನಿನ ಕರ್ತವ್ಯ? ದೊಡ್ಡ ದೊಡ್ಡ ಧನಿಕರು ಹತ್ತಾರು ಕೊಲೆ, ಬಡ ಹೆಣ್ಣ ಮಕ್ಕಳನ್ನ ಬಲಾತ್ಕಾರ ಮಾಡಿ ಕೊಲೆಗೈದು ಬಡ ಹುಡುಗಿಯರನ್ನು ಹಣದಿಂದ ಮಾರಾಟಕ್ಕೆ ತೆಗೆದುಕೊಂಡು ಹೊರ ರಾಜ್ಯಕ್ಕೆ ಮಾರುವ ದುಷ್ಟ ಧನಿಕರನ್ನು ಬಂಧಿಸುವುದಿಲ್ಲ ಈ ನಿಮ್ಮ ಕಾನೂನು, ನಿಮ್ಮ ಕರ್ತವ್ಯ. ಯಾಕಂದ್ರೆ ಶ್ರೀಮಂತರ ಮನೆಯ ಕಾಯುವ ನಾಯಿಯಾಗಿದೆ ನಿಮ್ಮ ಕಾನೂನು.
ಗುಣವಂತ, ನನ್ನ ಕಾನೂನು ಮುಂದೆ ಬಂದು ಬಳಗ ಸಹಿತ ಎನ್ನು ಕಾಮಕರ ಒಡಲಿನಲ್ಲಿ ನಾವೊಂದು ಇಟ್ಟುಕೊಳ್ಳುವುದಿಲ್ಲ. ಏ ಪೊಲೀಸ್, ಎಲ್ಲ ಪೊಲೀಸ ಅರೆ
Yes sir,
arrest ಮಾಡೋದು.
yes sir.
ಬಡಿಯಿದೆ ಸಿಡಿಲು, ನಡುಗಿದೆ ಮುಗಿಲು, ಎದೆಗೆ ಸಿಡಿಲು ಬಡಿಯಿದೆ, ಎದೆಗೆ ಸಿಡಿಲು ಬಡಿಯಿದೆ.
ಕವಿತಾ, ಕವಿತಾ, ನಾನು ಯಾವ ತಪ್ಪು ಮಾಡಿದಂದು ನನಗೆ ಈ ಶಿಕ್ಷೆ ಕೊಡ್ಸಿದೀಯಾ? ಹೇಳು ಕವಿತಾ, ಹೇಳು. ನೀನು ಎಲ್ಲಿ ಮಾತನಾಡುತ್ತೀಯಾ? ಸತ್ಯ ಅನ್ನೋದು ನಿನ್ನ ಹೃದಯದಲ್ಲಿ ಬಚ್ಚಿಕೊಂಡು ಪ್ರಾಣ ಬಿಟ್ಟಿರುವೆ. ನಿನ್ನನ್ನು ಕೊಂಡಿಂದ ಕರೆದವ್ರು ಯಾರೆಂದು ನಿನಗೆ ಅಷ್ಟೇ ಗೊತ್ತು, ಈ ಸಮಾಜಕ್ಕೆ ಗೊತ್ತು. ಆದ್ರೆ ಈ ಸಮಾಜ ಇದ್ದು ಸತ್ತಂತೆ. ಯಾಕೆಂದರೆ ನಿನ್ನನ್ನು ಕರೆದವರು ಈ ಸಮಾಜಕ್ಕೆ ಗೊತ್ತು. ಈ ಸಮಾಜ ಪೊಲೀಸರ ಮುಂದೆ ಸಾಕ್ಷಿ ಹೇಳುವುದಿಲ್ಲ. ಯಾಕೆ ಗೊತ್ತಾ? ಅವರಿಗೆ ಭಯ ಕವಿತಾ, ಭಯ. ಇನ್ಸ್ಪೆಕ್ಟರ್, ನಾನೊಬ್ಬ ಕೊಲೆ ಮಾಡಿದ್ರೆ ನಿಮ್ಮ ಆತ್ಮ ಒಪ್ಪಿದ್ರೆ ನನ್ನನ್ನು ಈಗಲೇ ಅರೆಸ್ಟ್ ಮಾಡಿ ಮಿಸ್ಟರ್ ಸಾವಂತ್.
ಯಾರೇ ಕೊಲೆ ಮಾಡಿದಾರೆಂದು ನ್ಯಾಯಾಲಯ ನ್ಯಾಯಾಲಯ ಹೇಳುತ್ತದೆ. ಪೊಲೀಸ್ ಎಳೆದುಕೊಂಡು ನಡೀರಿ.
ನ್ಯಾಯ ಮುಂದೆ.